ವಿಶೇಷ ಚೇತನ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ನಿನ್ನೆ ನಮ್ಮ ಚಾನಲ್ನಲ್ಲಿ ಸೀನಿಯರ್ ಸಿಟಿಸನ್ ಮತ್ತು ಅಂಗವಿಕಲರ ಪಿಂಚಣಿ ಸ್ಥಗಿತ ಕುರಿತು ಒಂದು ವಿಡಿಯೋ ಮಾಡಿದ್ವಿ. ಅದರ ಬಗ್ಗೆ ಪಿಂಚಣಿ ನಿರ್ದೇಶನಾಲಯಕ್ಕೆ ಸ್ಪಷ್ಟೀಕರಣ ಕೇಳಿದಾಗ ಈ ಉತ್ತರ ಬಂದಿದೆ. ಈ ಉತ್ತರ ಏನು ಅಂತ ನೀವೇ ತಿಳ್ಕೊಳ್ಳಿ.
D S S P.
Sir ನಮಸ್ತೆ.
ನಮಸ್ತೆ ಹೇಳಿ.
ಸರ್, ವಿಶೇಷ ಚೇತನ ವಾರ್ತೆ ಚಾನಲ್ ನಮ್ಮದು.
ಹೇಳಿ ಸರ್, ನಮಸ್ತೆ.
ಸರ್, ಕರ್ನಾಟಕ ರಾಜ್ಯಾದ್ಯಂತ ಸುಮಾರು ಜನಕ್ಕೆ ಸೀನಿಯರ್ ಸಿಟಿಸನ್ ಮತ್ತು ಹ್ಯಾಂಡಿಕ್ಯಾಪ್ಟ್ ಅವರಿಗೆ ಪೆನ್ಷನ್ ಬರ್ತಾ ಇಲ್ಲ ಅಂತ ಒಂದು ಕಂಪ್ಲೇಂಟ್ ಇದೆ ಸರ್.
ಹೇಳಿ.
ಏನು ಮಾಡ್ಬೇಕು ಸರ್? ಎನ್ ಪಿ ಎಸ್ ಎಲ್ಲ ಮಾಡಿಸಿದ್ದಾರೆ, ಪೋಸ್ಟ್ ಆಫೀಸು ಬ್ಯಾಂಕಲ್ಲೆಲ್ಲ ವಿಚಾರಣೆ ಮಾಡ್ತಾ ಇದ್ದಾರೆ, ಆದರೆ ಸಮಸ್ಯೆ ಬಗೆಹರಿದಿಲ್ಲ ಸರ್.
ಓಕೆ
ಅದಕ್ಕೆ ಏನಾದ್ರು ಸೊಲ್ಯೂಷನ್?
ಸರ್, ಏನಂದ್ರೆ ನಾವು N P C I mapping ಆಗ್ತಾ ಇರೋಂಥ ಕೇಸ್ಗಳು ಮತ್ತೆ ಆಧಾರಲ್ಲಿರೋ ನೇಮು ಮತ್ತೆ ನಮ್ಮ ಬೆನಿಫಿಷರಿ ನೇಮು ನೇಮ್ ಮಿಸ್ ಮ್ಯಾಚ್ ಆಗಿರೋಂಥ ಕೇಸ್ಗಳು ಅವ್ರಿಗೆ ಪೇಮೆಂಟ್ ಸ್ಟಾಪ್ ಆಗಿದೆ.
ಹಾಂ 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 ಹಾಂ
ಸೊ ಅದನ್ನ ಅವರು ತಾಲೂಕ್ ಆಫೀಸಲ್ಲೂ ಕರೆಕ್ಷನ್ ಮಾಡ್ಕೋಬೇಕು, ಮತ್ತೆ ಇಲ್ಲಿ ಬ್ಯಾಂಕ್ ಅಲ್ಲಿ ಹೋಗ್ಬಿಟ್ಟು ಎನ್ ಪಿ ಸಿ ಐನು ಮ್ಯಾಪ್ ಮಾಡಿಸ್ಕೋಬೇಕು.
ಹಾಂ ಸರ್.
ಸೊ ಅವ್ರಿಗೆ ಮೂರ್ ತಿಂಗಳದು ಅರಿಯರ್ಸ್ ಬರೋ ಪ್ರಾವಿಷನ್ ಇವಾಗ ಸರ್ಕಾರ ಗೌರ್ಮೆಂಟ್ ಇಂದ ಅಪ್ರೂವಲ್ ಆಗಿದೆ, ಅದನ್ನು ಮಾಡ್ತಿದ್ದಾರೆ.
ಹಾಂ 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 ಸರ್.
ಅಷ್ಟ್ರೊಳಗೆ ಇವ್ರು ಎನ್ ಪಿ ಸಿ ಐ ಮತ್ತೆ ಏನು ನೇಮ್ ಮಿಸ್ ಮ್ಯಾಚ್ ಆಗಿರೋಂಥವನ್ನೆಲ್ಲ ಸರಿಪಡಿಸ್ಕೊಂಡ್ರೆ ಏಪ್ರಿಲ್ ಇಂದ ಕಂಟಿನ್ಯೂಟಿ ಎಲ್ಲರಿಗೂ D B T Aadhaar based payment ಆಗುತ್ತೆ.
ಹಾಂ ಓಕೆ ಓಕೆ ಸರ್. ಸರ್, ಈಗ ಈಗಾಗಲೇ ನಾವು ಸುಮಾರು ಜನ ಕರ್ಕೊಂಡೋಗಿ ಮಾಡಿಸಿದ್ದೀವಿ ಸರ್ ತಾಲೂಕು ಆಫೀಸಲ್ಲಿ.
ಹ್ಮ್
ಸ್ಟೇಟಸ್ ಮಾತ್ರ ರನ್ನಿಂಗ್ ಇದೆ ಅಂತ ತೋರಿಸ್ತಾ ಇದೆ, ಆದರೆ ಅಮೌಂಟ್ ಒಂದು ಜಮೆ ಆಗ್ತಾ ಇಲ್ಲ ಸರ್.
ಹ್ಮ್ ಸರ್, ಸ್ಟೇಟಸ್ ರನ್ನಿಂಗ್ ಇರೋದಕ್ಕೂ ಅಮೌಂಟ್ ಜಮಾ ಆಗುತ್ತೆ ಅದೆಲ್ಲ ವ್ಯತ್ಯಾಸ. ನಮ್ಮಲ್ಲಿ ಏನಂದ್ರೆ ಸ್ಟೇಟಸ್ ರನ್ನಿಂಗೇ ಇರುತ್ತೆ.
ಹಾಂ ಹಾಂ
ಬೈ ಆಧಾರ್ ಅಲ್ಲಿರೋ ನೇಮು ಆಧಾರ್ ಎನಿ ಅಪ್ಡೇಟ್ ಏನು ಆಧಾರ್ ಅಡ್ರೆಸ್ ಚೇಂಜ್ ಮಾಡ್ಕೊಂಡಿರ್ಬೋದು, ನೇಮ್ ಚೇಂಜ್ ಕರೆಕ್ಷನ್ ಮಾಡ್ಕೊಂಡಿರ್ಬೋದು, ಇಲ್ಲ ಫೋಟೋ ಕರೆಕ್ಷನ್ ಮಾಡಿದ್ರು ಆಧಾರ್ ಅಥೆಂಟಿಕೇಶನ್ ಫೇಲ್ಡ್ ಆಗುತ್ತೆ.
ಹಾಂ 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 ಹಾಂ
ಅದನ್ನ ತಾಲೂಕ್ ಆಫೀಸಲ್ಲಿ ಬಂದು ಎಂಟ್ರಿ ಮಾಡಿಸ್ಬೇಕು, ಅವ್ರು ಅಪ್ಡೇಟ್ ಮಾಡಿಸ್ಬೇಕು.
ಹಾಂ
ಇದು ಒಂದು ಕೆಲಸ. ಅದಾದ್ಮೇಲೆ next N P C I mapping ಮಾಡಿಸ್ಬೇಕು ಬ್ಯಾಂಕಲ್ಲಿ.
ಹಾಂ ಹಾಂ ಹಾಂ
ಅವೆರಡಾದ್ಮೇಲೆ ನಾವು ರನ್ ಮಾಡ್ತೀವಿ.
ಹಾಂ ಹಾಂ
ರನ್ ಮಾಡಿದಾಗ ಅವ್ರು ನೆಕ್ಸ್ಟ್ ತಿಂಗಳಲ್ಲೇ ಪೇಮೆಂಟ್ ಹೋಗುತ್ತೆ.
ಓಕೆ ಸರ್, ಇದೇನೋ ಹೇಳಿದ್ರಿ, ಈಗ ನಮ್ಮಂಥವ್ರು ಹೋಗಿ ಮಾಡಿಸ್ಕೊಂಬರ್ತೀವಿ. ಸೀನಿಯರ್ ಸಿಟಿಸನ್ಗೆ ಸರ್, ಅವರು ಬ್ಯಾಂಕಿಗೆ ಹೋಗೋಕ್ಕಾಗೋದಿಲ್ಲ ಅಥವಾ ತಾಲೂಕು ಆಫೀಸಿಗೆ ಹೋಗೋಕ್ಕಾಗೋದಿಲ್ಲ, ಅವ್ರಿಗೇನಾದರೂ ವ್ಯವಸ್ಥೆ ಇದೆಯಾ ಸರ್?
ಸರ್, ಅಂದ್ರೆ ನಾವು ಯಾವ್ದೇ ಫೀಲ್ಡ್ ವೆರಿಫಿಕೇಶನ್ ಕೊಟ್ಟಿಲ್ಲ.
ಹಾಂ ಹಾಂ
ಇದು ಆಲ್ರೆಡಿ ನಾವು ಟೂ ತೌಸಂಡ್ ಟ್ವೆಂಟಿ ಇಂದ ನಾವು ಈ ತರ ಹೇಳ್ತಾ ಇದೀವಿ, ಅಡ್ವರ್ಟೈಸು ಕೊಟ್ಟಿದೀವಿ, ಮತ್ತೆ ಪಾಂಪ್ಲೆಟ್ ಪೋಸ್ಟ್ಗಳೆಲ್ಲ ಅಂಟಿದೀವಿ ಎನ್ ಪಿ ಸಿ I mapping ಮಾಡಿಸ್ಬೇಕು ತಮಗೆ ಅಂತ.
ಹಾಂ ಸರ್.
ಸೊ ಇದು ಲಾಸ್ಟ್ ಫೈನಲ್ ಇದು ಬಂದ್ಬಿಟ್ಟು ಅದಕ್ಕೆ D B T final December ಇಂದಲೇ ಡಿ ಬಿ ಟಿ ಮುಖಾಂತರ ಪೇಮೆಂಟ್ ಮಾಡಿರೋದು.
ಹಾಂ ಸರ್.
ಸೊ ಅವ್ರು ಒನ್ ಇಯರ್ ಒನ್ ಇಯರ್ ವರೆಗೂ ನಾವು ಇದು ಕೊಟ್ಟಿದ್ವಿ ಆಪ್ಷನ್, ಅದು ಮಾಡ್ಕೊಳ್ಳಿಲ್ಲ ಅನ್ನೋದಕ್ಕೆ ಫೈನಲ್ ಸ್ಟೇಜ್ಗೆ ಇದನ್ನ ಮಾಡಿರೋದು. ಈಗ ಅರಿಯರ್ಸ್ ಪ್ರಾವಿಷನ್ ಮೂರ್ ತಿಂಗಳು ಕೊಡ್ತಾರೆ, ನೆಕ್ಸ್ಟ್ ಅವ್ರು ಮಾಡಿಸ್ಕೊಳ್ಳಿಲ್ಲ ಅಂದ್ರೆ ಪೆನ್ಷನ್ ಸ್ಟಾಪ್ ಆಗುತ್ತೆ ಸರ್.
ಹಾಂ ಹಾಂ ಈಗ ಯಾಕಂದರೆ ಈಗ ರಾತ್ರಿ ನಾವೊಂದು ವಿಡಿಯೋ ಪ್ರಸಾರ ಮಾಡಿದ್ದೀವಿ ಸರ್, ಅದ್ರಲ್ಲಿ ಸಾಕಷ್ಟು ಜನ ಎನ್ ಪಿ ಎಸ್ ಎಲ್ಲ ಮಾಡಿಸಿದೀವಿ ಅಂತ ಹೇಳ್ತಾರೆ.
ಹ್ಮ್
ಆಮೇಲೆ ಬ್ಯಾಂಕು ಪೋಸ್ಟ್ ಆಫೀಸ್ ಎಲ್ಲ ಭೇಟಿ ಮಾಡಿದ್ರು ಕೂಡ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ತಮಗೆ ನಾನು ಭೇಟಿ ಮಾಡಿದೆ ಸರ್.
ಇಲ್ಲ ಸರ್, ಆ ತರ ಕಂಟಿನ್ಯೂಟಿ ಯಾವ್ದು ಕೊಟ್ಟಿಲ್ಲ ನಾವು. ಯಾಕಂದ್ರೆ N P C I active ಏನಂದ್ರೆ ಪ್ರತಿ ವೀಕ್ಲಿ ರನ್ ಮಾಡ್ತಾ ಇರ್ತಾರೆ ಇಲ್ಲಿ. N P C I status active ಆದ್ರೆ ಅಲ್ಲಿ ನಾವು ತಾಲೂಕ್ ಆಫೀಸಲ್ಲಿ ಆಗ್ಲಿ ನಮ್ಮ ಹೆಡ್ ಆಫೀಸಲ್ಲಿ ಬಂದು ಚೆಕ್ ಮಾಡಿಸಿದ್ರು ನಾವು ಅವ್ರಿಗೆ ಬೆನಿಫಿಷರೀಸ್ಗೆ ಖಂಡಿತವಾಗ್ಲೂ ಕರೆಕ್ಟ್ ಮಾಹಿತಿನ ಕೊಟ್ಟು ಕಳಿಸ್ತಾ ಇದೀವಿ.
ಹಾಂ ಹಾಂ ಹಾಂ
ಅಂದ್ರೆ ಎನ್ ಪಿ ಸಿ ಆಕ್ಟಿವ್ ಆದ್ರೆ ಆಕ್ಟಿವ್ ಇದೆ, ಇಲ್ಲಾಂದ್ರೆ ನೇಮ್ ಮಿಸ್ ಮ್ಯಾಚ್ ಏನಾರ ಫೇಲ್ಡ್ ಆಗಿದೆ ತಾಲೂಕ್ ಆಫೀಸ್ಗೆ ಕಳಿಸ್ತೀವಿ ಅಪ್ಡೇಟ್ ಮಾಡ್ಸಕ್ಕೆ. ಎಲ್ಲ ಸಕ್ಸಸ್ ಇತ್ತು ಅಂದ್ರೆ ನೆಕ್ಸ್ಟ್ ತಿಂಗಳೇ ಪೇಮೆಂಟ್ ಬರುತ್ತೆ ಅಂತಲೂ ಸಹ ಹೇಳಿ ಕಳಿಸಿದ್ವಿ ನಾವು ಅವ್ರಿಗೆ.
ಓಕೆ ಸರ್, ಆದರೆ ನಮ್ಮ ಚಾನಲ್ ಮೂಲಕ ಅವ್ರ ಸ್ಟೇಟಸ್ ಚೆಕ್ ಮಾಡೋಕ್ಕೆ ಏನಾದರೂ ಒಂದು ಸೊಲ್ಯೂಷನ್ ತಮ್ಮ ಮೂಲಕ ಹೇಳ್ಬೋದಾ ಸರ್?
ಸರ್, ಅಂದ್ರೆ ಈಗ ಡಿ ಬಿ ಟಿ ಸಾಫ್ಟ್ವೇರ್ ಇವಾಗ ಡೆವಲಪ್ ಮಾಡಿರೋದು ನಾವು.
ಹಾಂ ಹಾಂ
ಅದನ್ನ ಇನ್ನು ಯಾವ್ದು ನಾವು ಪಬ್ಲಿಕ್ ಅಲ್ಲಿ ಬೆನಿಫಿಷರೀಸ್ಗೆ ನಾವು ಆನ್ಲೈನ್ ಸರ್ವಿಸಸ್ ಕೊಟ್ಟಿಲ್ಲ.
ಹಾಂ ಹಾಂ ಹಾಂ
ಸೊ ನಾವು ಮಾಹಿತಿ ಕಣಜದ ಪ್ರಕಾರ ಅವ್ರ ಸ್ಟೇಟಸ್ ಚೆಕ್ ಮಾಡ್ಬೋದು ಅಷ್ಟೇನೆ. ಎನ್ ಪಿ ಸಿ ಚೆಕಿಂಗ್ ಎಲ್ಲ ಅವ್ರ ಬ್ಯಾಂಕ್ ಅಲ್ಲಿ, ಯಾಕಂದ್ರೆ ನಮ್ಮ ಆಕ್ಟಿವಿಟೀಸ್ ಇಲ್ಲ ಅದು.
ಹಾಂ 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 ಹಾಂ
ಬ್ಯಾಂಕ್ ಅಲ್ಲಿ ಅವ್ರಿಗೆ ಪಬ್ಲಿಕ್ ಹೇಳ್ತಾರೆ.
okay sir.
So name miss match ಇದ್ರೆ ನಾವು ಕನ್ಸರ್ನ್ ತಾಲೂಕ್ ಆಫೀಸರ್ ಹೇಳ್ತಾರೆ, ಇಲ್ಲಾಂದ್ರೆ ಹೆಡ್ ಆಫೀಸಿಗೆ ಬಂದ್ರೆ ಹೇಳ್ತಾರೆ. ಎಲ್ಲಾನು ಅಲ್ಲೇ ಹೋಗಿ ಕರೆಕ್ಷನ್ ಮಾಡಿಸ್ಕೊಂಡಿದ್ದಾರೆ ತಾಲೂಕ್ ಆಫೀಸಲ್ಲಿ.
Okay sir.
So ಪಬ್ಲಿಕ್ಕೋಸ್ಕರ ಯಾವ್ದು ಬಿಟ್ಟಿಲ್ಲ ಸರ್ ಸಾಫ್ಟ್ವೇರ್ ಇದು ನಾವು ಇದಕ್ಕೋಸ್ಕರ.
ಓಕೆ ಸರ್, ನಿಮ್ಮಲ್ಲಿ ಒಂದು ಮನವಿ ಏನಪ್ಪ ಅಂದರೆ, ದಯವಿಟ್ಟು ಆದಷ್ಟು ಸೀನಿಯರ್ ಸಿಟಿಸನ್ ಮತ್ತು ತೀವ್ರ ಥರದ ಅಂಗವಿಕಲರಿಗೆ ಮನೆಯಿಂದಲೇ ಸ್ವಲ್ಪ ಎನ್ ಪಿ ಸಿ ಅಥವಾ ಬೇರೆ ಯಾವುದಾದ್ರು ವಿಧಾನದಲ್ಲಿ ಅವರ ಸ್ಟೇಟಸ್ ಆ್ಯಕ್ಟಿವ್ ಆಗದಂಗೆ ಮಾಡೋಕ್ಕೊಂದು ಸಾಧ್ಯನಾ ಅಂತ ಹೇಳ್ಬಿಟ್ಟು.
ಸರ್, ನೀವು ಆ, ನೀವು ಒಂದ್ ಸಲ ಬಂದು ಇಲ್ಲ ಮೀಡಿಯಾ ತರ ಪ್ರಸಾರ ಮಾಡಿ, ಇಲ್ಲಾಂದ್ರೆ ಡೈರೆಕ್ಟ್ ಆಫೀಸರ್ಸ್ ಹತ್ರ ಬಂದು ಭೇಟಿ ಮಾಡಿ, ರಿಪೋರ್ಟ್ ತಗೊಂಡು ನೀವು ಪಬ್ಲಿಸಿಟಿನೂ ಮಾಡಿ ಸರ್.
ಹಾಂ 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 ಹಾಂ. ಕೇಳಿದ್ರಲ್ಲ ಸ್ನೇಹಿತರೆ, ಇದು ನಿರ್ದೇಶನಾಲಯದಿಂದ ನೀಡಿರ್ತಕ್ಕಂಥ ಒಂದು ಸ್ಪಷ್ಟೀಕರಣ. ಅಂದರೆ ನಮ್ಮ ಆಧಾರ್ ಕಾರ್ಡಲ್ಲಿ ಯಾವುದೇ ಒಂದು ಎನ್ಸಿಲ್ ಆಗಿರ್ಬೋದು, ಫೋಟೋ ಅಥವಾ ಮೊಬೈಲ್ ನಂಬರ್ ಅಪ್ಡೇಟ್ ಆಗಿರ್ಬೋದು, ನಾವು ಮಾಡಿಸಿದರೆ ಆಟೋಮೆಟಿಕ್ಕಾಗಿ ಸೀನಿಯರ್ ಸಿಟಿಸನ್ ಇರ್ಬೋದು, ವಿಧವಾ ವೇತನ ಇರ್ಬೋದು ಅಥವಾ ಅಂಗವಿಕಲರ ವೇತನ ಇರ್ಬೋದು, ಇದು ನಿಲ್ಲುವಂಥ ಚಾನ್ಸಸ್ ಇದೆ. ಯಾಕಂದರೆ ಅಲ್ಲಿ ಆಧಾರ್ ಅಥೆಂಟಿಕೇಷನ್ ಫೇಲ್ ಆಗ್ತದೆ. ಆ ಉದ್ದೇಶಕ್ಕೆ ಮಾತ್ರ ನಾವು ಪಿಂಚಣಿಯನ್ನು ಸ್ಟಾಪ್ ಮಾಡಿದ್ದೀವಿ, ಇನ್ನು ಬೇರೆ ಯಾವುದೇ ಉದ್ದೇಶವಿಲ್ಲ. ಆದರೆ ಅವ್ರು ಹೇಳೋ ಪ್ರಕಾರ ಈಗ ಮೂರು ತಿಂಗಳು ಅಥವಾ ನಾಲ್ಕು ತಿಂಗಳಿಂದ ಏನು ಪಿಂಚಣಿ ನಿಂತಿದೆ, ಆ ಪಿಂಚಣಿನೂ ಕೂಡ ನಾವು ಕ್ಲಿಯರ್ ಮಾಡ್ತೀವಿ ಸದ್ಯದಲ್ಲೇ. ಆದರೆ ನೀವು ಆದಷ್ಟು ಬೇಗ ಎನ್ ಪಿ ಸಿಯನ್ನು ನೀವು ಮಾಡಿಸ್ಲೇಬೇಕು, ಅಥವಾ ಆಧಾರ್ ಅಪ್ಡೇಟನ್ನು ತಾಲೂಕು ಪಂಚ ತಾಲೂಕು ಕಚೇರಿ ಅಥವಾ ಡಿ ಸಿ ಆಫೀಸಲ್ಲಿ ಹೋಗಿ ನೀವು ಮಾಡಿಸ್ಲೇಬೇಕು ಅಂತ ಹೇಳ್ಬಿಟ್ಟು ಅವರು ಸ್ಪಷ್ಟೀಕರಣ ನೀಡಿದ್ದಾರೆ. ಇದಾಗಿತ್ತು ಪಿಂಚಣಿ ನಿಂತಿರುವ ಬಗ್ಗೆ ಒಂದು ಸ್ಪಷ್ಟೀಕರಣ.